ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣನ ಆಸ್ಪತ್ರೆ ಬುರ್ಗಮಕ್ಕಳಲ್ಲಿ ಚಿಂತಾಮಣಿ ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ ಆಸ್ಪತ್ರೆಯ ಪ್ರಮುಖ ಸೇವೆಗಳು ರೆಟಿನಾ ಕ್ಲಿನಿಕ್ ಸಂಪೂರ್ಣ ರೆಟಿನಾ ಸೇವೆಗಳು ಡಯಾಬಿಟಿಕ್ ರೆಟಿನಾಪತಿ ತಪಾಸಣೆ ಹಾಗೂ ಚಿಕಿತ್ಸೆ ರೆಟಿನಾ ಲೇಸರ್ ಚಿಕಿತ್ಸೆ ರೆಟಿನಾ ಶಸ್ತ್ರ ಚಿಕಿತ್ಸೆಗಳು ಮಾಕ್ಯುಲರ್ ಡಿಜೆನರೇಷನ್ ಚಿಕಿತ್ಸೆ ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ ಯುನಿಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು ಕಣ್ಣು ಜಾರು ಶಸ್ತ ಚಿಕಿತ್ಸೆಗಳು स्मॉल इंसीजन कैटरेक्ट सर्जरी माइक्रो इंसीजन कैटरेक्ट सर्जरी पेको सर्जरी लेजर सर्जरी ಎಲ್ಲಾ ರೀತಿಯ ലെൻസുകളಾದ ഇന്ത്യൻ ലെൻസ് ഫോറിൻ ലെൻസ് ആൽക്കൻ ജಾನ್സൺ ആൻഡ് ജಾನ್സൺ സി3 ആർ കെറോടോക്കോനസ് ട്രീറ്റ്മെന്റ് ನೆಂಟಲ್ ಸರ್ಜರಿ ಫೆಸಿಲಿಟಿ ಲಭ್ಯ ಯಶಸ್ವಿನಿಯಾಗುವ ಆರೋಗ್ಯಮಾ ಸೌಲಭ್ಯಗಳು ಆಪ್ಟಿಕಲ್ ಸೇವೆಗಳು ಗುಣಮಟ್ಟದ ಚಷ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡುಗೆ ಸಂಪರ್ಕಿಸುವುದು ಬೊಲೆರೋ ವಾಹನ ಬೈಕ್ಗೆ ಡಿಕ್ಕಿ ಬೈಕ್ನಲ್ಲಿದ್ದ ಮೂವರಿಗೆ ಗಾಯ ಚಿಂತಾಮಣಿ ಚೇಳು ರಸ್ತೆಯ ಬಡ್ಗವಾರಹಳ್ಳಿ ಗ್ರಾಮದ ಬಳಿ ಬೊಲೆರೋ ವಾಹನವೊಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ನಲ್ಲಿದ್ದ ಮೂವರು ಮಂದಿ ಗಾಯಗೊಂಡಿರುವ ಘಟನೆ ಬುಧವಾರ ಸಂಜೆ ನಡೆದಿದೆ ಚಿಲಕಲ್ಲೇರ್ ಹೋಬಳಿಯ ತುಳು ನೀರಿನಿಂದ ಬೈಕ್ನಲ್ಲಿ ಚಿಂತಾಮಣಿಗೆ ಬರುತ್ತಿದ್ದ ಬೈಕ್ಗೆ ಬೊಲೆರೋ ವಾಹನದ ಚಾಲಕ ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಬಂದು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ನಲ್ಲಿದ್ದ ಐವತ್ತು ವರ್ಷದ ರೌಣಪ್ಪ ಮೂವತ್ತೈದು ವರ್ಷದ ಸುಧಾಮಣಿ ಮತ್ತು ಇಪ್ಪತ್ತ್ಮೂರು ವರ್ಷದ ವಿಕ್ರಮ್ ಗಾಯಗೊಂಡಿದ್ದಾರೆ ಅಪಘಾತದ ವಿಷಯ ತಿಳಿಯುತ್ತಿದ್ದಂತೆ ಬಟ್ಲಳ್ಳಿ ಆಸ್ಪತ್ರೆಯ ಆಂಬುಲೆನ್ಸ್ ಸಿಬ್ಬಂದಿಯಾದ ಶ್ರೀಕಾಂತ್ ಮತ್ತು ಸುನಿಲ್ ಅವರು ಸ್ಥಳಕ್ಕೆ ಆಗಮಿಸಿ ಗಾಯಗೊಂಡಿರುವ ಗಾಯಳುಗಳನ್ನು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ ಗಾಯಳುಗಳು ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಇನ್ನು ಅಪಘಾತದಲ್ಲಿ ರೋಣಪ್ಪ ತೀವ್ರ ಗಾಯವಾಗಿದೆ ಗಾಯಾಳುಗಳು ನೀಡಿರುವ ಹೇಳಿಕೆಯ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ